ಇದನ್ನು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಷಯ. ಪಾರ್ಟಿಗಳ ಸ್ಟ್ಯಾಂಡ್ಗಳು ಏನೇ ಇರಬಹುದು, ಆದರೆ ಒಂದು ದೇಶವಾಗಿ, ಒಂದು ಸಮಾಜವಾಗಿ ನಾವು ಇದನ್ನು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಷಯ.
ಕರೆಕ್ಟ್.
ಯುರೋಪಿಯನ್ ದೇಶಗಳಲ್ಲಿ ಈಗ ನೋಡಿ, ಲಂಡನ್ನಲ್ಲಿ ಮುಸ್ಲಿಂ ಮೇಯರ್ ಬಂದರು.
ಅಲ್ಲಿ ಅಂಜುಮ್ ಚೌಧರಿ ಅನ್ನೋನು ಏನೋ ಅಲ್ಲಿನ ವಾಕ್ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ಒಂದು ರ್ಯಾಲಿ ಮಾಡ್ತಾನೆ ಆತ. Democracy go to hell, Sharia will rule the world ಅಂತ ಘೋಷಣೆ.
ಟೆಹರಾನ್ದಲ್ಲಿ ಯಾಕೆ ನಾನ್ ಮುಸ್ಲಿಂ ಮೇಯರ್ ಆಗಲ್ಲ?
ಎಸ್,
ಇರಾಕ್ನ ಬಾಗ್ದಾದ್ದಲ್ಲಿ ಯಾಕೆ ನಾನ್ ಮುಸ್ಲಿಂ ಮೇಯರ್ ಆಗಲ್ಲ? ಈ ಈ ಈ ಚರ್ಚೆಗಳನ್ನು ಮಾಡಲೇಬೇಕು. ಇದಕ್ಕೆ ಹಿಂದೂ ಮುಸ್ಲಿಂ ಟಿಂಜ್ ಕೊಟ್ಟು ಕಮ್ಯುನಲ್ ಅಂತಕ್ಕಂಥದ್ದನ್ನು ಮಾತಾಡಿಕೊಂಡು ನಾವು ಶರ್ಕ್ ಮಾಡಲಿಕ್ಕಾಗಲ್ಲ.
Correct.
This datas, this facts are very important for the future of the country.
S
ಆ ದೃಷ್ಟಿಯಿಂದ ಈ ಡೇಟಾಗಳು 7.82% ಇಳಿಕೆ ಆಗಿದೆ ಅಂತಕ್ಕಂಥದ್ದನ್ನು ಡೇಟಾ ಹೇಳ್ತಾ ಇದೆ ಕಳೆದ 75 ವರ್ಷಗಳಲ್ಲಿ ನಮಗೆ ಸ್ವತಂತ್ರ ಸಿಕ್ಕ ನಂತರ. ಅಂದರೆ ಪಾಪ್ಯುಲೇಷನ್ಗೆ ನೀವು ಧರ್ಮಾಧಾರಿತವಾಗಿ ಈಗ ಮುಸ್ಲಿಮರಲ್ಲಿ ಆ ರೀತಿಯಾಗಿರ್ತಕ್ಕಂಥ ಶರಿಯಾ ಅಲವೇ ಮಾಡೋಲ್ಲ ಅನ್ನುವ ಕಾರಣಕ್ಕೋಸ್ಕರ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಹೋದರೆ ಏನು ಪರಿಣಾಮ ಆಗುತ್ತೆ ಅಂತಕ್ಕಂಥದ್ದನ್ನು ಪ್ರಶಾಂತ್ ನಾತು, ಅಜಿತ್ಅನುಮಕ್ಕನವರು ಹೇಳಬೇಕಾಗಿಲ್ಲ. ಈ ದೇಶ ಹಿಂದೆ ಕಂಡಿದೆ ಈ ವಿಷಯವನ್ನು.
ಎಸ್ ಎಸ್ ಕಣ್ಣ ಮುಂದೆ ಇದೆ.
1947ರಲ್ಲಿ Mohammad Ali Jinnah, he was a liberal Muslim, ಪ್ರಧಾನಿ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ಥಿಯೋಕ್ರೆಟಿಕ್ ದೇಶ ಬೇಕು ಅಂತಕ್ಕಂಥ ಹೋರಾಟ ಶುರುವಾದಾಗ 8ರಿಂದ 10 ವರ್ಷ ಬಿಡಿ, ಮೊದಲಿನ 10 ವರ್ಷ ಬಿಟ್ಬಿಡಿ ಮುಸ್ಲಿಂ ಲೀಗ್ದು, 10 ವರ್ಷಗಳಲ್ಲಿ ದೇಶ ವಿಭಜನೆ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಯಿತು. Mahatma Gandhi, Pandit Nehru, Sardar Vallabhbhai Patel secular to the core ಇದ್ದರು. ಆದರೂ ಯಾಕೆ ದೇಶ ವಿಭಜನೆ ಆಯಿತು? ನಾನು ಚುನಾವಣೆಯ ಹೊಸ್ತಿಲ ದೃಷ್ಟಿಯಿಂದ ಈ ವಿಷಯವನ್ನು ಚರ್ಚೆ ಮಾಡ್ತಾ ಇಲ್ಲ, ಡೇಟಾಗಳ ಕಾರಣದಿಂದ ಚರ್ಚೆ ಮಾಡ್ತಾ ಇದ್ದೀನಿ.
Let us debate on it, ಚರ್ಚೆ ಮಾಡೋಣ ಇದನ್ನು.
ಇದು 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 ಚರ್ಚೆ ಆಗಬೇಕಾದ ವಿಷಯ.
Yes
ಇದು ಸಮಾಜ ಮತ್ತು ದೇಶವಾಗಿ ನಾವು ಗಂಭೀರತೆಯಿಂದ ಚರ್ಚೆ ಮಾಡಬೇಕಾಗಿರ್ತದೆ.
yes
ಯಾಕಂದರೆ ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಮತಾಂತರ ಆಗಿದೆ, ಎಲ್ಲೆಲ್ಲಿ ಜನಸಂಖ್ಯೆ ಹೆಚ್ಚಳ ಆಗಿದೆ, ಅಲ್ಲಲ್ಲಿ ವಿಭಜನೆಯ ಕೂಗುಗಳು ಎದ್ದಿವೆ. ಅವುಗಳನ್ನು ನಾವು ಗಂಭೀರತೆಯಿಂದ ಚರ್ಚೆ ಮಾಡಬೇಕಾಗತ್ತೆ.
yes, definitely.
ಇದು ಕೇವಲ ಕಾಂಗ್ರೆಸ್ BJP ಬೈನರಿಯಲ್ಲಿ ಎಲ್ಲವನ್ನ ನೋಡ್ತಕ್ಕಂಥದ್ದಲ್ಲ. ಕಾಂಗ್ರೆಸ್ BJP ಇವತ್ತಿರ್ಬೋದು, ನಾಳೆ ಇರಲಿಕ್ಕಿಲ್ಲ. ನಾವಿವತ್ತಿರ್ಬೋದು, ನಾಳೆ ಇರಲಿಕ್ಕಿಲ್ಲ. ಆದರೆ ಈ ದೇಶ, ಈ ಸಮಾಜ ಉಳಿಬೇಕಾಗತ್ತೆ. ಆ ದೃಷ್ಟಿಯಿಂದ ಈ ಡೇಟಾಗಳ ಚರ್ಚೆ ನಡಿಬೇಕು ಅಂತ ನನಗನ್ಸುತ್ತೆ.
ಎಸ್.